ನಮಸ್ಕಾರ ರೈತ ಬಾಂಧವರೇ, ಈ ವರ್ಷದ ನಮ್ಮ ಕಬ್ಬು ಇದು ಸೆಪ್ಟೆಂಬರ್ ಫಸ್ಟ್ ವೀಕ್ದಾಗ ಹೋದ ವರ್ಷ ಪ್ಲಾಂಟೇಶನ್ ಮಾಡಿದ ಕಬ್ಬು ಇದು. 5002 ವೆರೈಟಿ ಐತದ. ಈಗ ಇವತ್ತಿನ ದಿವಸ ಎಷ್ಟು ಗಣಿಕೆ ಆಗೈತೆ ನೋಡ್ರಿ. ಏನಪ್ಪ?
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42.
ಈಗ 42 ಗಣಿಕೆ ಐತ್ರಿ ಅದ. ಫ್ಯಾಕ್ಟ್ರಿ ಹೋಗ್ಬೇಕಾರೆ ಇನ್ನೂ 2 ತಿಂಗಳ, ನನಗೆ ಅಂದಾಜು ಇನ್ನೂ ಒಂದು 6 ಗಣಿಕೆ ಆಕೈತಿ. ಈಗ 42, 6, 48ರಿಂದ 50 ಗಣಿಕೆ ಆಕೈತಿ ನೋಡ್ರಿ ಒಂದು ವರ್ಷ ಕಬ್ಬಿದ. ಇದೆಲ್ಲ ಎದರಿಂದ ಸಾಧ್ಯ ಆಗೈತೆ ಅಂದ್ರೆ, ನಾ ಹೋದ ವರ್ಷ ಮಣ್ಣು ಪರೀಕ್ಷೆ ಮಾಡಿ ಯಾವ ಪೋಷಕಾಂಶಗಳು ಕಡಿಮೆ ಅದಾವ ಅವ್ನ ಕೊಡೋದು, ಹೆಚ್ಚೋದು, ಇದನ್ನ ಮಾಡೋದು ಮಾಡಿ ಮಣ್ಣು ಪರೀಕ್ಷೆ ಆಧಾರ ಮೇಲೆ ಇಷ್ಟು ಕಬ್ಬು ಬಂದೈತಿ ಅದು. Main NPK, secondary ನ್ಯೂಟ್ರಿಯೆಂಟ, ಮೈಕ್ರೋನ್ಯೂಟ್ರಿಯೆಂಟ ಅವು ಯಾವ್ಯಾವ ಎಟ್ಟು ಬೇಕು, ಗ್ರೋತ್ ಸ್ಟಿಮ್ಯುಲೇಟರ್ಗಳು ಕೊಡ್ತಾನೆ ನಡು, ಕೊಡೋದ್ರಿಂದ ಈ ಪ್ಲಾಟ್ ಬಂದೈತಿ ನೋಡ್ರಿ. ಅದಕ್ಕೆ ಇದೆಲ್ಲ ಸಾಧ್ಯ ಅದರಿಂದ ಆಕೈತೆ ಅಂದ್ರೆ ನಾವು ಸೈಂಟಿಫಿಕಾಗಿ ವೈಜ್ಞಾನಿಕವಾಗಿ ಕೃಷಿ ಮಾಡ್ಬೇಕು. ನಾವು ಎಲ್ಲರ ಮೊದಲಿಂದ ಆಜ್ ಮುತ್ತಾಜರು ಮಾಡ್ತಾರಂದ್ರೆ ಹಂಗೆ ಮಾಡ್ರೆ ಕಬ್ಬು ಬೆಳೆಯೋಕೆ ಸಾಧ್ಯ ಇಲ್ಲ. ನಾವಿನ್ನು ರೈತರು ಎಲ್ಲರೂ ವೈಜ್ಞಾನಿಕವಾಗಿ ಕೃಷಿ ಮಾಡುವತ್ತು ಮಾಡ್ರೆ ಇದಕ್ಕಿಂತ ಹೆಚ್ಚು ಬೆಳೆಸ್ಬೋದು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.